ಕಟೀಲು ರೇಷನ್ ಅಂಗಡಿ ನ್ಯಾಯಬೆಲೆಯಲ್ಲಿ ನಡೆದ ಮಾತಿನ ಚಕಮಕಿಯ ಬಗ್ಗೆ ಸ್ಪಷ್ಟೀಕರಣ ನೀಡುತ್ತಿದೆ. ಕಟೀಲು ಹಲವು ವರ್ಷಗಳಿಂದ ಮಂಜುನಾಥ್ ನಾಯಕ್ ಎಂಬವರ ಅಂಗಡಿಯಲ್ಲಿ, ನ್ಯಾಯಬೆಲೆಯ ಅಂಗಡಿಯಲ್ಲಿ ಸರ್ಕಾರದಿಂದ ಸಿಗುವ ರೇಷನ್ ಅನ್ನು ನೀಡುತ್ತಿದ್ದು, ಗ್ರಾಹಕರಿಗೆ ಉತ್ತಮ ಸೇವೆ ನೀಡುತ್ತಿದ್ದಾರೆ. ಆದರೆ ಇತ್ತೀಚಿನ ಕೆಲವು ವರ್ಷಗಳಿಂದ ಈ ರೇಷನ್ ಅಂಗಡಿಯಲ್ಲಿ ಹಲವಾರು ಸಮಸ್ಯೆಗಳು ಉದ್ಭವ ಆಗಿದೆ. ಮುಖ್ಯವಾಗಿ ಕೆಲವು ದಿನಗಳ ಹಿಂದೆ ನಾನು ಮತ್ತು ನನ್ನ ಅಮ್ಮ ಅಕ್ಕಿ ತೆಗೆದುಕೊಂಡು ತಾಯಿಯ ಜೊತೆ ಹೋಗಿದ್ದೆವು. ಆ ಸಂದರ್ಭದಲ್ಲಿ ಅವರು ಒಂದು ಗೋಣಿಗೆ, ನಾವು ನಮಗೆ ಆ್ಯಕ್ಚುಲಿ ಹೌದು 100 ಕಿಲೋ ಬರೋದು ಹೌದು, ಯಾಕಂದರೆ ನಮ್ಮದು ಮೊದಲು ಜಾಯಿಂಟ್ ಫ್ಯಾಮಿಲಿ ಇದ್ದದ್ದು. ಈಗ ನಾನು ಬಾಡಿಗೆ ಮನೆಯಲ್ಲಿದ್ದೇನೆ. ರೇಷನ್ ಕಾರ್ಡ್ ಒಂದೇ ಉಂಟು. ಅದು ಕೂಡ ನಾವು ಅರ್ಜಿ ಕೊಟ್ಟಿದ್ದೇವೆ. 1.5 ವರ್ಷಗಳ ಮುಂದೆ ನನ್ನ ಅಣ್ಣ ಅರ್ಜಿ ಕೊಟ್ಟಿದ್ದಾನೆ, ಬೇರೆ ರೇಷನ್ ಕಾರ್ಡ್ ಇಲ್ಲಿ ದಾಖಲೆ ಇದೆ. ಅದು ಆಗ್ತಾ ಇಲ್ಲ, ಈಗಲೂ ಆಗ್ತಾ ಇಲ್ಲ. ರೇಷನ್ ಅಂಗಡಿ ಹೋಗುವಾಗ ಮೊದಲು ಆದ ಘಟನೆ, 21 ತಾರೀಕಿಗೆ ಆದ ಘಟನೆ ನಾನು ವಿವರಿಸ್ತಾ ಇದ್ದೇನೆ. ಅಮ್ಮ ಮತ್ತು ನಾನು ರೇಷನ್ ತರಲಿಕ್ಕೆ ಹೋಗುವಾಗ ಅಲ್ಲಿ ನಾನು ಕೇಳಿದೆ, 50 ಕಿಲೋ ಇದ್ದು ಚೀಲ ಕೊಡಿ ಅಂತ, ಒಂದು ಗೋಣಿ ಚೀಲ ಕೊಡಿ ಅಂತ. ಅದಕ್ಕೆ ಅವರು ಇದು 50 ಚೀಲ ಕೊಟ್ಟರೆ 50 ರೂಪಾಯಿ ಕೊಡಬೇಕು. ಅದಕ್ಕೆ ನಾನು ಕೇಳಿದೆ, ಸರ್ಕಾರದ ಏನಾದರೂ ನಿಯಮ ಉಂಟಾ 50 ರೂಪಾಯಿ ತೆಗೊಳ್ಳುವುದಂತ? ಆಗ ದೀಪಾ ನಾಯಕ್ ಎಂಬವರು ನಿನ್ನೆಲ್ಲ ಮೊನ್ನೆ ಪ್ರತಿಷ್ಠ ನಿಮ್ಮ ಮುಂದೆ ಬಂದಿದ್ದಾರೆ. ಅವರು ಹೇಳಿದ ಎಲ್ಲ ದಾಖಲೆ ಇಲ್ಲದೆ ಸುಳ್ಳನ್ನು ಹೇಳಿ ಹೋಗಿದ್ದಾರೆ ಇಲ್ಲಿಂದ. ದೀಪಾ ನಾಯಕ್ ಅಂತ ಅವರು ಬಂದ ಮೇಲೆ ಸಮಸ್ಯೆ, ಈ ರೇಷನ್ ಅಂಗಡಿ ಸಮಸ್ಯೆ ಶುರುವಾಗಿದೆ ಅವರು ಬಂದ ನಂತರ. ನಾವು ರೇಷನ್ 50 ರೂಪಾಯಿ ನಿಮ್ಮದು ಸರ್ಕಾರದ ನಿಯಮ ಉಂಟಂತ ಕೇಳಿದೆ. ಅದಕ್ಕೆ ಅವರು ಬಂದರು, ಬಂದು ನೀನು ಭಾರಿ ಮಾತಾಡ್ತೀಯ, ನಿಯಮಗಳ ಬಗ್ಗೆ ನಮಗೆ ಕಲಿಸಿಕೊಡಬೇಡ, ನಿನಗೆ ಆಗ್ತದೆ ಅದು 50 ರೂಪಾಯಿ ಕೊಟ್ಟು ಕೊಂಡೋಗು, ಇಲ್ಲದಿದ್ದರೆ ನೀನು ಚೀಲ ತಂದುಕೊಂಡು, ನಾವು ಆಲ್ರೆಡಿ ಚೀಲ ತಂದಿದ್ದೇವೆ. ಇವರ ಬಾಯಿನ ತುಂಬ ಜನರದ್ದು ಕಂಪ್ಲೇಂಟ್ ಇತ್ತು ಆ ರೇಷನ್ ಅಂಗಡಿ ಇತ್ತು. ಅದಕ್ಕೆ ನಾವು ಅದನ್ನು ಸ್ಪಷ್ಟೀಕರಿಸಬೇಕಿತ್ತು. ಅದಕ್ಕೆ ನಾನು ಕೇಳಿದೆ, ನಿಮ್ಮಲ್ಲಿ ಏನಾದರೂ ಇದು ಕಾನೂನು ನಿಯಮಗಳು ಇದೆ ಅಂತ. ಅದಕ್ಕೆ ಅವರು ಹೇಳಿದ್ರು, ಕಾನೂನೆಲ್ಲ ಮಾತಾಡಬೇಡ, ಜಾಸ್ತಿ ಮಾತಾಡಿದರೆ ನಿನ್ನ ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡ್ತೇನೆ ಅಂತ ಹೇಳಿದರು. ನಾನು ಆಲ್ರೆಡಿ ನನಗೆ BP patient, ನಾನು ಟ್ಯಾಬ್ಲೆಟ್ ಉಂಟು. ಅವರು ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡ್ತೇನೆ ಅನ್ನುವಾಗ ನನಗೆ ಸ್ವಲ್ಪ ಸಿಟ್ಟು ಬಂದದ್ದು ಹೌದು. ಆಮೇಲೆ ನಾನು ಮೊಬೈಲ್ ತೆಗೆದೆ, ಈಗ ಹೇಳಿ ನಿಮಗೆ ರೇಷನ್ ಕಾರ್ಡಲ್ಲಿ ಈಗ ರೇಷನ್ ಕಾರ್ಡ್ ಗೋಣಿ ಚೀಲಕ್ಕೆ ನೀವು ಆ ಹಣ ತಗೊಳ್ಳುವ ಏನಾದರೂ ಕಾನೂನು ಇದೆಯಾ? ಕಾನೂನು ಇದ್ದರೆ ತೋರಿಸಿ ಅಂತ ಹೇಳಿದೆ. ಅವರು ಇಲ್ಲ, ನಿನಗೆ ಬೇಕಾದರೆ ಕೊಂಡೋಗು, ಇಲ್ಲದಿದ್ದರೆ ನೀನು ಬಿಟ್ಟು ಹೋಗು, ಅದು ನಮಗೆ ಬರುವುದಿಲ್ಲ, ಮತ್ತೆ ಜಾಸ್ತಿ ಮಾತಾಡಿ ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡ್ತೇನೆ ಅಂತ. ನೀವು ವಿಡಿಯೋದಲ್ಲಿ ಕೂಡ ನೋಡಿ, ಅವರೇ ನನ್ನ ಇದೇ ಮೊಬೈಲನ್ನು ತೆಗೆದು ನೆಲಕ್ಕೆ ಹಾಕಿದೆ. ಡಿಸ್ಪ್ಲೇ ಸಹ ಹೋಗಿದೆ ನೋಡಿ, ಡಿಸ್ಪ್ಲೇ ಸಹ ಹೋಗಿದೆ, ನೆಲಕ್ಕೆ ಹಾಕಿದ್ದು. ಆ ವಿಡಿಯೋದಲ್ಲಿ ಸ್ಪಷ್ಟವಾಗಿ ನಿಮಗೆ ಗೋಚರಿಸ್ತದೆ ನನ್ನ ಮೊಬೈಲ್ ಎಳೆದು ತಗೊಂಡದ್ದು. ನಂದು ಸ್ವರ ಸ್ವಲ್ಪ ದಪ್ಪ, ಆದ್ದರಿಂದ ಅದು ಮಾತಾಡುವಾಗ ಸ್ವಲ್ಪ ಎದುರಿನಲ್ಲಿ ರ್ಯಾಶ್ ಆಗಿ ಕಾಣಿಸ್ಬೋದು.
ಇದು ಒಂದೇ ಕಂಪ್ಲೇಂಟ್ ಅಲ್ಲ, ಇದು ಒಂದೇ ಕಂಪ್ಲೇಂಟ್ ಅಲ್ಲ. ಬದಿಯಲ್ಲಿ ಮತ್ತೊಂದು ಎಂತಂದ್ರೆ, ನನ್ನ ಇದು ಇಲ್ಲಿ ಪಾಯಿಂಟ್, ಇದು ಸಾರ್ವಜನಿಕ, ಇದು ಎವಿಡೆನ್ಸ್, ಇಲ್ಲಿ ಎಲ್ಲ ಗ್ರಾಮಸ್ಥರ ಸಿಗ್ನೇಚರ್. ಇದು ನಾನು ಹಾಕಿದ್ದಲ್ಲ, ಇದು ಗ್ರಾಮಸ್ಥರದ್ದು, ಇದು ದಾಖಲೆ. ಇದು ಅವರು ನಿನ್ನೆ ಬಂದು ಹೇಳಿದ್ರು, ನಾವು ಅದು ಮೊನ್ನೆದ ಘಟನೆ ವಿವರಿಸ್ತೇನೆ. ಆದ ನಂತರ ನಾನು ರೇಷನ್ ಅಂಗಡಿ ಅಕ್ಕಿ ತಗೊಂಡೆ, ಬಂದೆ. ಬಂದ ಮೇಲೆ ನನಗೆ ಅದು ಡೌಟ್ ಕ್ಲಿಯರ್ ಆಗಲಿಲ್ಲ. ಯಾವುದು ಗೋಣಿ ಚೀಲದ ಮಾಹಿತಿ ಬೇಕು. 20 ಅದು ಕೂಡ ಎಂತ, ಅದು ವಿಡಿಯೋ ಮಾಡಿದ ನಂತರ 50 ರೂಪಾಯಿ ಇದ್ದದ್ದು ಒಮ್ಮೆಲೆ 30 ರೂಪಾಯಿ ಡಿಸ್ಕೌಂಟ್ ಆಯಿತು ಮೊಬೈಲ್ ಹಿಡಿದ ನಂತರ. ನೋಡಿ, ಮೊದಲು ಹೇಳಿದವರು 50 ರೂಪಾಯಿ ಕೊಡಬೇಕು ಒಂದು ಗೋಣಿಗೆ ಅಂತ. ನಾನು ಮೊಬೈಲ್ ಹಿಡಿದ ನಂತರ 50 ರೂಪಾಯಿಂದ 20 ರೂಪಾಯಿಗೆ ಬಂದು ಆ 30 ರೂಪಾಯಿ ಡಿಸ್ಕೌಂಟ್ ಮಾಡಿದ್ರು. ನಮಗೆ ಈ 20 ರೂಪಾಯಿದಲ್ಲಿ ಕೂಡ ಡೌಟ್ ಇದೆ, ಯಾಕಂದ್ರೆ ನಮಗೆ ನಿಯಮ ಗೊತ್ತಿರಲಿಲ್ಲ. ನಾವು ಕೇಳಿದ್ದು ನಮಗೆ ಸರ್ಕಾರದ ನಿಯಮವನ್ನು ನಮಗೆ ತೋರಿಸಿ, ಅದರ ಆದೇಶ ಇರ್ತದೆ, ಆ ಆದೇಶವನ್ನು ತೋರಿಸಿ ಅಂತ. ತೋರಿಸಲಿಲ್ಲ. ಆಮೇಲೆ ನಾವು ಬಂದ್ವಿ, ಬಂದು ನಮಗೆ ಮತ್ತೆ ಕೂಡ ಡೌಟ್ ಇತ್ತು. ನಾವು ಅಲ್ಲಿ ಸಾಮಾಜಿಕ ಸೋಷಲ್ ವರ್ಕರ್ ಇದ್ದಾರೆ ಪ್ರಕಾಶ್ ಕಿನ್ನಿಗೋಳಿ ಅಂತ, ಅವರಿಗೆ ಕಾಲ್ ಮಾಡಿ ವಿಚಾರ ತಿಳಿಸಿ ಹೀಗೆ ಹೀಗೆ. ಮತ್ತೆ ಎಂತ ನಾನು ಮಾಡಿದ ವಿಡಿಯೋ ನಮ್ಮ ಪಟ್ಟಣ ಪಂಚಾಯತಿ, ನಮ್ಮದೇ ಗ್ರಾಮದೊಂದು ಪಟ್ಟಣ ಪಂಚಾಯತಿ ಗ್ರೂಪ್ ಉಂಟು, ಅದರಲ್ಲಿ ಹಾಕಿದೆ, ಅದರಲ್ಲಿ ಹಾಕಿ ಕ್ವಶನ್ ಮಾರ್ಕ್ ಹಾಕಿದೆ, ಹೀಗೆ ಹೀಗೆ ನಿಯಮ ಉಂಟಾ ಅಂತ. ಆಮೇಲೆ ಅವರು ಅಲ್ಲಿ ಸಾರ್ವಜನಿಕರೆಲ್ಲ ಜಮಾಯಿಸಿದ್ರು. 50ರಿಂದ 100, ಅರ್ಧ ಗಂಟೆಯ ಒಳಗಡೆ 50ರಿಂದ 100 ಮಂದಿ ಅಲ್ಲಿ ಜಮಾಯಿಸಿದ್ರು. ಇದು ಕೇಳಬೇಕು, ಇನ್ನು ಕೆಲವು ವಿಷಯ ಕೇಳಲಿಕ್ಕೆ ಉಂಟು, ಇದನ್ನೆಲ್ಲ ಕೇಳಬೇಕಂತ. ಆಮೇಲೆ ಅವರು ಯಾರು ಫುಡ್ ಇನ್ಸ್ಪೆಕ್ಟರ್ ಅವರು ನಿನ್ನೆ ಮಾಧ್ಯಮದಲ್ಲಿ ಸುಳ್ಳು ಹೇಳಿದೆ ನೋಡಿ, ನಾವು ಆರೋಗ್ಯ ಇಲಾಖೆಯನ್ನು ಕರೆಸಿ, ಆರೋಗ್ಯ ಇಲಾಖೆಯನ್ನು ಕರೆಸಿದ್ದು ನಾವು, ಅವರು ಕಳಿಸಿದಲ್ಲ. ಫುಡ್ ಇನ್ಸ್ಪೆಕ್ಟರ್ ಕರೆಸಿದ್ದು ನಾವು, ಅವರು ಕಳಿಸಿದ ಸಂಬಂಧಪಟ್ಟ ಅಧಿಕಾರಿಗಳನ್ನು ಪ್ರಕಾಶ್ ಕಿನ್ನಿಗೋಳಿ ಅವರು ಸೋಷಲ್ ವರ್ಕರ್ ಅವರು ಫೋನ್ ಮಾಡಿ ಕರೆಸಿದ್ರು. ಆಮೇಲೆ ಸ್ಪಷ್ಟಪಡಿಸಿದ್ರು ಆ ಗೋಣಿ ಚೀಲವನ್ನು ಅವರಿಗೆ ಬಂದ ಮೇಲೆ ಏನು ಅದರ ಬಗ್ಗೆ ನಮಗೆ ಕ್ಲಿಯರಿಟಿ ಅಲ್ಲಿ ಆಯಿತು, ಅದರ ಬಗ್ಗೆ ಕ್ಲಿಯರಿಟಿ ಆಯಿತು. ಇನ್ನು ಇದು ಬೇರೆ ಸಮಸ್ಯೆ ಏನಂದ್ರೆ, ಒಂದನೇ ಅದು ರಾಜ್ಯ ಹೆದ್ದಾರಿಯ ಅಂಟಿಕೊಂಡಿದೆ, ರಾಜ್ಯ ಹೆದ್ದಾರಿಗೆ ಅಂಟಿಕೊಂಡಿದೆ ಅಂಗಡಿ, ರೇಷನ್ ಅಂಗಡಿ ರಾಜ್ಯ ಹೆದ್ದಾರಿಗೆ ಅಂಟಿಕೊಂಡಿದೆ. ಅದು ಯಾವ ಲೆಕ್ಕದಲ್ಲಿ ಸರ್ಕಾರ ಅವರಿಗೆ ಇದು ಲೈಸೆನ್ಸ್ ಕೊಟ್ಟಿದೆ ಅಂತ ನಮಗೆ ಗೊತ್ತಿಲ್ಲ. ಅದರ ಬಗ್ಗೆ ನಮಗೆ ಮಾಹಿತಿ ಬೇಕು, ಅದು ಕೊಡ್ಲಿಕ್ಕೆ ಉಂಟ. ಮತ್ತೆ ದಿನಸಿ ಅಂಗಡಿಯಲ್ಲಿ ಅದು ಆ ರೇಷನ್ ಅಂಗಡಿ ಕೊಡ್ಲಿಕ್ಕೆ ಉಂಟ ನಮಗೆ ಗೊತ್ತಿಲ್ಲ. ಇದರ ಬಗ್ಗೆ ನಮಗೆ ಮಾಹಿತಿ ಬೇಕಾಗಿದೆ, ಇದು ನಮಗೆ ಮಾಹಿತಿ ಗೊತ್ತಿಲ್ಲ. ದಿನಸಿ ಅಂಗಡಿ, ನಾನು ಆಕ್ಚುಲಿ ನಾನೊಬ್ಬ ಡ್ರೈವರ್, ನಾನು ಕರ್ನಾಟಕದ ಮೂಲೆ ಮೂಲೆಗೆ ಹೋಗಿದ್ದೇನೆ. ದಿನಸಿ ಅಂಗಡಿಯಲ್ಲಿ ರೇಷನ್ ಕೊಡೋದನ್ನು ನಾನು ಇಷ್ಟರ ತನಕ ನೋಡಲಿಲ್ಲ. ದಿನಸಿ ಅಂಗಡಿ ರೇಷನ್ ನಾನು ಇಷ್ಟರ ತನಕ ನೋಡಲಿ. ಅದು ಕೂಡ ರಾಜ್ಯ ಹೆದ್ದಾರಿಯ ಜಂಕ್ಷನ್ ಪ್ಲೇಸ್. ನೀವು ಬೇಕಾದ್ರೆ ಮಾಧ್ಯಮದಲ್ಲಿ ನಮ್ದು ನಿಮಗೆ ನಾವು ಇದು ಆರ್ಡರ್ ಮಾಡ್ತಲ್ಲ, ನಮ್ಮ ವಿನಂತಿ ಮಾಡ್ತಾ ಇದ್ದೇನೆ, ನಿಮಗೆ ಒಮ್ಮೆ ಹೋಗಿ ಆ ಒಂದು ಜಾಗವನ್ನು ಪರಿಶೀಲಿಸಿ. ಜಂಕ್ಷನ್ ಅದು, ಆ ಬದಿ ಕೂಡ ರೋಡ್, ಈ ಬದಿ ಕೂಡ, ಈ ಬದಿಯಿಂದ ಹೋದರೆ ಕಿನ್ನಿಗೋಳಿಗೆ ಹೋಗುವ ರೋಡ್, ಇದು ದೇವಸ್ಥಾನಕ್ಕೆ ಹೋಗುವ ರೋಡ್. ಅವರದ್ದೇ ಆದ ಕೆಲವೊಂದು ಸಿಸ್ಟಮ್ ಅನ್ನು ಚಾಲು ಮಾಡಿದ್ದಾರೆ. ಶುಕ್ರವಾರ ಬಂದ್ರೆ ರೇಷನ್ ಇಲ್ಲ, ಯಾಕೆಂದ್ರೆ ಅಲ್ಲಿ ದೇವಸ್ಥಾನಕ್ಕೆ ಬರೋ ಭಕ್ತರಿದ್ದಾರೆ, ಅಲ್ಲಿ ಬ್ಲಾಕ್ ಆಗ್ತದೆ ಅಂತ ಹೇಳಿ ಅವರೇನು ಶುಕ್ರವಾರ ಕೊಡುವುದನ್ನು ನಿಲ್ಲಿಸರಿ, ಇದು ಯಾವ ನಿಯಮ ನನಗೆ ಗೊತ್ತಿಲ್ಲ. ಶುಕ್ರವಾರ ಕೊಡ್ಲಿಕ್ಕೆ ಉಂಟಾ ಇಲ್ವಾ ಅಂತ ನನಗೆ ಗೊತ್ತಿಲ್ಲ. ಇದು ನನ್ನ ಮಾಹಿತಿ ಬೇಕಾಗಿದೆ ಇದರ ಬಗ್ಗೆ ಕೂಡ. ಶುಕ್ರವಾರ ಕೊಡ್ಲಿಕ್ಕೆ ಉಂಟಾ ಇಲ್ಲ. ಮತ್ತೆ ಸಂಜೆ 4ರಿಂದ ಅವರದ್ದು ಕ್ಲೋಸು, ರೇಷನ್ ಕೊಡುದಿಲ್ಲ, ದಿನಸಿ ಕೊಡ್ತಾರೆ, ರೇಷನ್ ಕೊಡುದಿಲ್ಲ. 4 ಗಂಟೆಗೆ ಕ್ಲೋಸು. ಪಾಪದವರು ಹೋದ್ರೆ ಎಷ್ಟು ಎಷ್ಟು ಜನರನ್ನು ಸತಾಯಿಸಿದ್ದಾರೆ ಅಂದರೆ, ಪಾಪದವರು ಹೋದ್ರೆ ಸರ್ವರ್ ಇಲ್ಲ, ಅವರು ಸರ್ವರ್ ಇಲ್ಲ. ಮತ್ತೆ ಅಕ್ಕಿಯನ್ನು ಅಲ್ಲೇ ಬಿಡುವವರಿಗೆ ಅಲ್ಲೇ ಚೀಟು ಬರೆದು ಕೊಡ್ತಾರೆ, ಇಷ್ಟು ರೂಪಾಯಿ ಇದ್ದು ನೀವು ಇಲ್ಲಿ ದಿನಸಿ ತಗೊಳ್ಳಿ ಅಂತ. ಆ ಬದಿಯಲ್ಲಿ ಅಂಗಡಿಗೆ, ಅಂಗಡಿಯ ಜೊತೆಗೆ ರೇಷನ್ ಅಂಗಡಿ, ಅದು ಅದರ ಅವರಿಗೆ ಪರ್ಮಿಷನ್ ಇದೆ, ಸರ್ಕಾರ ಪರ್ಮಿಷನ್ ಇದೆ, ಅದು ನಮಗೆ ಮಾಹಿತಿ ಇಲ್ಲ. ಅದನ್ನು ದಯವಿಟ್ಟು ಅದರ ಬಗ್ಗೆ ತನಿಖೆ ಆಗಬೇಕು. ಮತ್ತೊಂದು ಕಂಪ್ಲೇಂಟ್, ಇದು ನಂದು ಕಂಪ್ಲೇಂಟ್ ಅಲ್ಲ, ಸಾರ್ವಜನಿಕರ ಕಂಪ್ಲೇಂಟ್. ಅದು ವಿತ್ ದಾಖಲೆಯೊಂದಿಗೆ ಬಂದಿದೆ, ನಾವು ಸುಳ್ಳು ಹೇಳ್ತಾ ಇಲ್ಲ. ವಿತ್ ದಾಖಲೆ ಇದನ್ನು ಬೇಕಾದ್ರೆ ನಿಮ್ಗೆ ಕೊಡ್ತೇನೆ. ಮತ್ತೊಂದು, ಅವರು ಎಲ್ಲಿ ಅವರ ಒಂದು ಸಮಿತಿಯವರಿಗೆ ಎಂತ ಸರ್, ನ್ಯಾಯಬೆಲೆ ಅಂಗಡಿಯ ಸಮಿತಿಯವರಿಗೂ ಕೂಡ ಸುಳ್ಳು ಹೇಳಿದ್ದಾರೆ, ಸುಳ್ಳು ಮಾಹಿತಿ ನೀಡಿದ್ದಾರೆ. ನಾನು ಅವರಿಗೂ ಕೂಡ ರಿಕ್ವೆಸ್ಟ್ ಮಾಡು, ಯಾವುದು ಒಂದು ಸಂಘಟನೆ ಉಂಟಲ್ಲ, ನ್ಯಾಯಬೆಲೆ ಅಂಗಡಿ ಸಂಘಟನೆ ರಿಕ್ವೆಸ್ಟ್ ಮಾಡು, ನೀವು ಮೊದಲು ಇದನ್ನು ಪರಿಶೀಲಿಸಿ. ಜನರ ಸಮಸ್ಯೆ ಇದು, ನನ್ನ ಸಮಸ್ಯೆ ಅಲ್ಲ, ಇದು ಜನರ ಸಮಸ್ಯೆ. ದಾಖಲೆಗಳೊಂದಿಗೆ ನಾವು ಬಂದಿದೆ. ಅವರು ಯಾವುದೇ ದಾಖಲೆ, ನಿನ್ನೆ ಒಂದು ಪಾಯಿಂಟ್ ನೀವು ಮಾಡಿದ್ರೆ, ಅದು ಒಬ್ಬರೇ ಪಾಯಿಂಟ್ ಕ್ವಶನ್ ಕೇಳಿದ್ದು, ಯಾರಂತ ಗೊತ್ತಿಲ್ಲ. ನಿಮ್ಮ ಅಂಗಡಿಯಲ್ಲಿ CC camera, CC camera ಇದ್ರೆ ಅವರೆಲ್ಲ ಅಕ್ರಮಗಳು ಇಲ್ಲಿಗೆ ನಿಲ್ಲಿತಾ ಇತ್ತು. ಇಷ್ಟ ಅವರು ಮತ್ತೊಂದು ವಿಷಯ ಹೇಳಿದ್ರು ಮೊನ್ನೆ, ನಮ್ಮದು ಪೂರ್ವಜರಿಂದ ಇದ್ದ, ಅವ್ರು ಒಪ್ಪಿಕೊಳ್ಳೋದು ನಮಗೆ ಗೊತ್ತುಂಟು. ನಾನು ಚಿಕ್ಕದಿರುವಾಗ ಅದೇ ಪಾಯಿಂಟ್ ಅಲ್ಲಿ ರೇಷನ್ ಅಂಗಡಿ ಇದ್ದದ್ದು. ಯಾಕೆ ಇಷ್ಟು ಇಷ್ಟು ಇಂಪ್ರೂವ್ಮೆಂಟ್ ಆಗ ಒಂದು CC camera ಯಾಕೆ ಹಾಕ್ಲಿಲ್ಲ? ಯಾಕೆಂದ್ರೆ ಇವರದ್ದು ನೋಡಿ, ನನ್ನ ವಿಡಿಯೋ ವೈರಲ್ ಆದ ಮೇಲೆ ಅದರ ಮರುದಿವಸ 300, ನೀವು ಬೇಕಾದ್ರೆ ಕಾಲ್ ಲಿಸ್ಟ್ ನಾನು ಚೆಕ್ ಮಾಡಿ, 300ಕ್ಕೂ ಮಿಕ್ಕಿ ಕಾಲ್ ಬಂದಿದೆ. ಎಲ್ಲ ಕಂಪ್ಲೇಂಟ್ ನನಗೆ ಹೀಗೆ ಹೀಗೆ ಆಗಿದೆ. ಮೊದಲಿಗೆ ಬಂದದ್ದು ನಮಗೆ ಕಂಪ್ಲೇಂಟ್ ಏನಂದ್ರೆ, ಸತೀಶ್ ಹೀಗೆ ಹೀಗೆ ಆಗ್ತಾ ಉಂಟು. 4 ಗಂಟೆಗೆ ಒಂದು ಟೆಂಪ ಗೂಡ್ಸ್ ಗಾಡಿ ಬಂತು, ಮೂಟೆ ಮೂಟೆ ಬೆಳಿಗ್ಗೆ 4 ಗಂಟೆಗೆ. ಅವರ ಅಂಗಡಿ ಓಪನ್ ಆಗುದು 8:30 ಗಂಟೆಗೆ. ಇವರು ಬೆಳಿಗ್ಗೆ ಇದು ಯಾರು ಮಾಡೋದು? ಇದು ಓನರೇ ಮಾಡಿದ್ದು, ಇದು ಓನರೇ ಮಾಡ್ತಾ ಇದ್ದದ್ದು. 4:30 ಗಂಟೆಗೆ ಬಂದು ಅಂಗಡಿಯನ್ನು ಓಪನ್, ಮೂಟೆ ಮೂಟೆ ಅಕ್ಕಿಯನ್ನು ಸಾಗಿಸ್ತಾರೆ. ಎಲ್ಲಿಗೆ ಸಾಗಿಸ್ತಾರೆ ಅಂತ ಪ್ರಶ್ನೆ ಮಾಡಿದ್ರೆ ದಬ್ಬಾಳಿಕೆ, ಒಬ್ಬ ಪ್ರಭಾವಿ ರಾಜಕಾರಣಿ ಹೆಸರು ಹೇಳಿ ದಬ್ಬಾಳಿಕೆ ಮಾಡ್ತೇನೆ, ನಿನ್ನ ನೋಡ್ಕೊಳ್ತೇನೆ, ನಿನ್ನ ರೇಷನ್ ಕಾರ್ಡ್ ಕ್ಯಾನ್ಸಲ್. ಹೌದು, ನಾನು ಒಪ್ಪಿಕೊಳ್ತೇನೆ, ಅವರು ಹೇಳಿದ ಒಂದು ಪಾಯಿಂಟ್ ಒಪ್ಪಿಕೊಳ್ತೇನೆ. ಹೌದು, ನನ್ನ ಅಣ್ಣ ಕಾರ್ ತೆಗೆದ ಒಂದು ವರ್ಷ, 1.5 ವರ್ಷದ ಮುಂಚೆ ಒಂದು ಸೆಕೆಂಡ್ ಹ್ಯಾಂಡ್ ಕಾರ್ ತೆಗೆದಿದೆ. ಅವನೀಗ ಅದನ್ನು ಮಾರ್ಲಿಕ್ಕೆ ತುಂಬಾ ಟ್ರೈ ಮಾಡ್ತಾ ಇದ್ದ, ಯಾಕಂದ್ರೆ ಲೋನ್ ಕಟ್ಟಲಿಕ್ಕೆ ಆಗ ಅವನಿಗೆ ಕಷ್ಟ ಆಗ್ತಾ ಇದೆ. ಅವಾಗ ಹಾಗಾದ್ರೆ ಪಾಪದ ಒಂದು ಕಾರ್ ತಗೊಂಡ್ರೆ ಅದು ತಪ್ಪಾಗಿದ್ರೆ ನಾವು ಒಪ್ಪಿಕೊಳ್ತೇವೆ. ಕಾರ್ ತಗೊಳ್ಬಾರ್ದು, ಕಾರ್ ತಗೊಂಡ್ರೆ ರೇಷನ್ ಕಾರ್ಡ್ ಕ್ಯಾನ್ಸಲ್, ಒಪ್ಪಿಕೊಳ್ತೇನೆ. ನಾನು ತುಂಬಾ ಮನೆಯನ್ನು ತೋರಿಸ್ತೇನೆ, ಎರಡೆರಡು ಎಕರೆ ಜಾಗ ಇದ್ದದನ್ನು, ಜಾಗ ಇದ್ದ BPL, BPL card ಇದ್ದನ್ನು ತೋರಿಸ್ತೇನೆ, ಎಲ್ಲವೂ ಕ್ಯಾನ್ಸಲ್ ಆಗಬೇಕು. ಆಗುದಾದ್ರೆ ಎಲ್ಲ ನಾನು ತೋರಿಸ್ತೇನೆ, ನಮ್ಮ ಊರಿನಲ್ಲಿ ಇದ್ದಾರೆ. ಇದು ದಾಖಲೆಗಳು ಉಂಟು ನೋಡಿ, ಇದು ದಾಖಲೆ. ನನ್ನ ಅಣ್ಣ ರೇಷನ್ ಕಾರ್ಡ್ ಚೇಂಜ್ ಮಾಡಿ 1.5 ವರ್ಷದಿಂದ ಅಲಿತಾ ಇದ್ದಾನೆ. ಇದು ದಾಖಲೆಯೊಂದಿಗೆ ಬಂದೆ. ಅವರ ಕಾಲು ನಿನ್ನೆ ಬೊಗಳೆ ಬಿಟ್ಟದ್ದು ಯಾರು? ದೀಪಾ ನಾಯಕ್ ನಿನ್ನೆ ಬಂದು ಎಲ್ಲ ಸುಳ್ಳು ಮಾಹಿತಿ ಕೊಟ್ಟಿದೆ. ನಾವು ಇದು ದಾಖಲೆಗಳೊಂದಿಗೆ, ಇದು ನನ್ನ ಸಮಸ್ಯೆ ಅಲ್ಲ, ಜನರ ಸಮಸ್ಯೆ. ಇದು ಜನರ ಸಮಸ್ಯೆಗೆ ನಾವು ಉತ್ತರ ನೀಡಬೇಕು.
ಮತ್ತೊಂದು ವಿಷಯ ಉಂಟು. ಇದು ಯಾಕಂದ್ರೆ ಇದು ನೋಡ್ಬೇಕಾದ್ರೆ, ಯಾಕಂದ್ರೆ ಜನರು ನನಗೆ ಫೋನ್ ಮಾಡಿ ಹೇಳಿದ್ರು, ಹೀಗೆ ಹೀಗೆ ಸಮಸ್ಯೆ ಉಂಟು ಸತೀಶ್, ಹೀಗೆ ಹೀಗೆ ಈ ಉಂಟು, ಅದು ನೀನಿಂದ ವಾಯ್ಸ್ ರೇಸ್ ಮಾಡಿ ಹೆದರ್ತಾರೆ. ಯಾಕಂದ್ರೆ ಪ್ರಭಾವಿ ರಾಜಕಾರಣಿ, ನಾನು ಅವರ ಹೆಸರು ಹೇಳುವುದಿಲ್ಲ, ಅವರ ಹೆಸರು ಹೇಳಿಕೊಂಡು ಇವರು ದಬ್ಬಾಳಿಕೆ ಮಾಡುದು, ನಿನ್ನ ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡ್ತೇನೆ. ನಮಗೆ ಗೊತ್ತು, ನಾವು ಇರುವುದು ಜಾಯಿಂಟ್ ಫ್ಯಾಮಿಲಿ ಆದ್ರೂ ಈಗ ಬೇರೆ ಬೇರೆ ಇದ್ದೇವೆ. ನಾನು ಬಾಡಿಗೆ ಮನೆಯಲ್ಲಿ, ನಾನು ಒಬ್ಬ ಡ್ರೈವರ್, ಇವತ್ತು ಹೋದ್ರೆ 4 ದಿವಸ ಆಗ್ತದೆ ಬರುವಾಗ. ಆಮೇಲೆ ನಾನು ಆ ದಿವಸ ಈ ಘಟನೆ 21 ಘಟನೆ ಆದ್ಮೇಲೆ ಎಲ್ಲ ಅವರು ಅಧಿಕಾರಿಗಳನ್ನ ನಾವು ಕರೆಸಿ ಅದರಲ್ಲಿ ಕೂಡ ಸುಳ್ಳು ಹೇಳಿದೆ ನೋಡಿ, ಸ್ಪಷ್ಟವಾಗಿ ಹೇಳ್ತೇನೆ. ಅದರ ಅಧಿಕಾರಿಗಳನ್ನು ಕರೆದದ್ದು ನಾವು, ಜನರು ಒಟ್ಟುಗೂಡಿ ಅಲ್ಲಿ 50ರಿಂದ 100 ಜನ ಅರ್ಧ ಗಂಟೆಯಲ್ಲಿ ಒಟ್ಟಾಗಿದೆ. ನಾವು ಹಣ ಕೊಟ್ಟು ತರಿಸಿದಲ್ಲ, ಖಾಲಿ ಒಂದು ಗ್ರಾಮ, ನಮ್ದು ಪಟ್ಟಣ ಗ್ರಾಮ ಪಂಚಾಯತಿ ಅಂತ ಒಂದು ಗ್ರೂಪ್ ಇದೆ, ಅದರ ಗ್ರೂಪಿಂದ ಬಂದ ಮಾಹಿತಿಯಿಂದ ಅಲ್ಲಿ 50ರಿಂದ 100 ಜನ ಒಟ್ಟಾಗಿದ್ದಾರೆ. ಒಟ್ಟಾಗಿ ನಾವು ಅವರನ್ನು ಪ್ರಶ್ನೆ, ಅಧಿಕಾರಿ ಬಂದವರು, ಅಧಿಕಾರಿಗಳು ಬಂದ ಮೇಲೆ ಸ್ಪಷ್ಟವಾಯ್ತು, ನಮಗೆ ಗೊತ್ತಾಯ್ತು. ಗೋಣಿ ಚೀಲ ಬಂದ ಮೇಲೆ ಅವರಿಗೆ ಏನು ಕೂತ್ಕೊಂಡು ಮಾಡಿದ್ವಿ, ಅದಲ್ಲಿ ಕ್ಲಿಯರ್ ಆಯ್ತು. ಹೋದ ವರ್ಷ ಆದ ಘಟನೆ ನಾನು ಹೇಳ್ತೇನೆ. ಆ ಒಂದು ಜಂಕ್ಷನ್ ಅಲ್ಲಿ ಒಂದು ಸೈಕಲ್ ನಿಲ್ಲಿಸ್ಲಿಕ್ಕೆ ಜಾಗ ಇಲ್ಲ. ಇವರಿಗೆ ಅಕ್ಕಿ ಬಂದ್ರೆ ಅವತ್ತು ದಿನ ರೋಡ್ ಬ್ಲಾಕ್. ಇದು ಯಾವ, ನಾನು ಇಷ್ಟರ ತನಕ ಆ ತರಹದ ಒಂದು ರೇಷನ್ ಅಂಗಡಿ ಇಷ್ಟರ ತನಕ ನೋಡಿ, ರೋಡ್ ಬದಿ ರಾಜ್ಯ ಹೆದ್ದಾರಿಗೆ ಒರೆಸಿಕೊಂಡು ರೇಷನ್ ಅಂಗಡಿಯನ್ನು, ನಾನೀಗ ಕರ್ನಾಟಕದ ಮೂಲೆ ಮೂಲೆಗೆ ಹೋಗ್ತೇನೆ, ಸೊಸೈಟಿಯಲ್ಲಿ ನೋಡಿದ್ದೇನೆ ರೇಷನ್ ಕೊಡುವುದನ್ನು. ಅಲ್ಲ ಇಲ್ಲದಿದ್ರೆ ಪಂಡಿತರ ಅಕ್ಕಿ ವಿತರಣೆ ಒಂದು ಸಪರೇಟ್ ಆಗಿ ಒಂದು ಅಂಗಡಿ ಇರ್ತದೆ, ಅದನ್ನು ನೋಡಿದ್ದೇನೆ. ಮತ್ತೆ ಈ ತರ ರಾಜ್ಯದಾರಿಗೆ ಒತ್ತುಕೊಂಡು ಒಂದು ಜಂಕ್ಷನ್ ಅಲ್ಲಿ.
ಈಗ.